Hello everyone, welcome to RK Study Info YouTube channel. So finally taluka backward classes welfare officers group B ವೃಂದದ ಹುದ್ದೆಗಳಿಗೆ ನೇಮಕಾತಿ ಪರೀಕ್ಷೆಯ ಒಂದು ಡೇಟ್ಗೆ ಯಾರೆಲ್ಲ ವೇಟ್ ಮಾಡ್ತಾ ಇದ್ರಿ, ಹಾಗೆ ಸೀರಿಯಸ್ ಆಗಿ ಅಧ್ಯಯನ ಮಾಡ್ತಾ ಇದ್ದಾರೆ ಈ ಒಂದು ಹುದ್ದೆಗಳಿಗೆ. ಸೊ ಪರೀಕ್ಷಾ ದಿನಾಂಕಗಳು ಪ್ರಕಟ ಆಗಿದೆ. ಬಟ್ ಬಹಳ ಮುಖ್ಯವಾಗಿ ಇದನ್ನ ತಾತ್ಪೂರ್ವಿಕ, that means tentative ಅಥವಾ ಒಂದು ಟೆಂಪ್ರರಿ ಟೈಮ್ ಟೇಬಲ್ ಅಂತೇಳಿ ಕರೀತಾ ಇದ್ದಾರೆ. ಸೊ ಯಾಕೆ ಈ ಒಂದು ತಾತ್ಕಾಲಿಕ ಟೈಮ್ ಟೇಬಲ್ ಅಂತ ಹೇಳಿ ಕರೀತಾ ಇದ್ದಾರೆ? ಇದೇ ಡೇಟ್ ಏನಾದರೂ ಫೈನಲ್ ಆಗುತ್ತಾ ಅಥವಾ ಮತ್ತೆ ಏನಾದರೂ ಮುಂದಕ್ಕೆ ಹೋಗುವಂತ ಸಾಧ್ಯತೆಗಳು ಇದೆನಾ? ಒಟ್ಟಾರೆಯಾಗಿ ತಾಲೂಕಾ ಬ್ಯಾಕ್ವರ್ಡ್ ಕ್ಲಾಸಸ್ ವೆಲ್ಫೇರ್ ಆಫೀಸರ್ಸ್ನ ಹುದ್ದೆಗಳಿಗೆ ಯಾರೆಲ್ಲ ತಯಾರಿಯನ್ನು ಮಾಡ್ತಾ ಇದ್ದೀರಾ, ಸೊ ಏನೆಲ್ಲ ಅಪ್ಡೇಟ್ ಬಂದಿದೆ ಕೆಪಿಎಸ್ಸಿ ಕಡೆಯಿಂದ, let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಸ್ಪಿರೆಂಟ್ಸ್. ಹಾಗೆ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವ ಪ್ರತಿಯೊಂದು ತಾಲೂಕಾ ಬ್ಯಾಕ್ವರ್ಡ್ ಕ್ಲಾಸಸ್ ವೆಲ್ಫೇರ್ ಆಫೀಸರ್ಸ್ನ ಉಪಯುಕ್ತ ವಿಡಿಯೋಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಆಸ್ಪಿರೆಂಟ್ಸ್, ಮೊಟ್ಟ ಮೊದಲನೇದಾಗಿ ಎಕ್ಸಾಮ್ ಡೇಟ್ ಅನ್ನು ನಿಮಗೆ ಹೇಳೋದಾದ್ರೆ, ಸೊ ನೋಡ್ತಾ ಇರ್ಬೋದು 18 ಜನವರಿ 2025 ನಿಮ್ಮ ಕಂಪಲ್ಸರಿ ಕನ್ನಡ ಎಕ್ಸಾಮ್ ಇರುತ್ತೆ. ಹಾಗೆ GK exam ಯಾವಾಗಿರುತ್ತೆ? 19 ಜನವರಿ 2025ಕ್ಕೆ ಇರುತ್ತೆ. ಸರಿನಾ? ಈ 18 ಮತ್ತೆ 19 ಜನವರಿಗೆ ಏನಿದೆ ಇದು ನಾನ್ HK ಅಭ್ಯರ್ಥಿಗಳು ಅಥವಾ RPC ಅಂತ ನಾವೇನು ಕರಿತೇವೆ, ಸೊ ಅಂತಹ ಅಭ್ಯರ್ಥಿಗಳಿಗೆ ಇರುತ್ತೆ ನೋಡಿ. ಹಾಗೇನೆ ಬಹಳ ಮುಖ್ಯವಾಗಿ ಏನು ನಿರ್ದಿಷ್ಟ ಪತ್ರಿಕೆ ಏನಿದೆ, ಏನು ಒಂದು ಆಯ್ತಾ ಗೇಮ್ ಚೇಂಜರ್ ಪೇಪರ್ ಅಂತ ನಾವೇನು ಇದನ್ನು ಕರಿತೇವೆ, ನಿರ್ದಿಷ್ಟ ಪತ್ರಿಕೆ 300 ಮಾರ್ಕ್ಸಿನ ಒಂದು ಪೇಪರ್ ಏನಿರುತ್ತೆ. ಸೊ ಇದು ನೋಡಿ 25 ಜನವರಿ 2025ಕ್ಕೆ ನಿಮ್ಮ ಎಕ್ಸಾಮ್ ಇದೆ. ಯಾರ್ದಿದು? ನಾನ್ HK ಅಭ್ಯರ್ಥಿಗಳದ್ದು 25 ಜನವರಿ 2025. ಸೊ ಇವತ್ತಿಂದ ನೀವು ಓದೋಕೆ ಕುತ್ಕೊಂಡ್ರು ಸಹ ಖಂಡಿತವಾಗಿಯೂ ನೀವೇನು ಮಾಡ್ಬೋದು, ಇದ್ರ ಮೇಲೆ ಹಿಡಿತವನ್ನ, ಪಾಂಡಿತ್ಯವನ್ನ, ಪ್ರೊಫಿಷಿಯನ್ಸಿಯನ್ನ ಸಾಧಿಸ್ಬೋದು. ಸೊ ನೋಡ್ತಾ ಇರ್ಬೋದು, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿನ ಗೆಜೆಟೆಡ್ ವ್ಯವಸ್ಥಾಪಕರು, ಪತ್ರಾಂಕಿತ ವ್ಯವಸ್ಥಾಪಕರು, ಗ್ರೂಪ್ ಬಿ ವೃಂದದ ಒಂದು ಹುದ್ದೆ ಅಥವಾ taluka backward class welfare officers. So ಹಾಗಾಗಿ ಆಸ್ಪಿರೆಂಟ್ಸ್, ನಿಮ್ಮ ಮೆರಿಟ್ಗೆ ಕನ್ಸಿಡರ್ ಮಾಡುವಂತಹ GK paper 1 ಹಾಗೆ ನಿರ್ದಿಷ್ಟ ಪತ್ರಿಕೆ ಎರಡನೇ ಪತ್ರಿಕೆ ಏನಿದೆ, ಸೊ ಕ್ರಮವಾಗಿ 19 ಜನವರಿ 2025ಕ್ಕೆ GK exam ಇದ್ರೆ, ನೆಕ್ಸ್ಟ್ ಸಂಡೇ 25 ಜನವರಿ 2025 ಸಾಟರ್ಡೇ ಇದೆ ನೋಡಿ. ಸಾಟರ್ಡೇ, ಸಂಡೇ ಇರೋದಿಲ್ಲ, because Sunday 26 ಜನವರಿ ಗಣರಾಜ್ಯೋತ್ಸವ ಇರೋದ್ರಿಂದ ಸ್ಯಾಟರ್ಡೇನೆ ಇವ್ರು ಏನ್ ಮಾಡ್ತಾ ಇದ್ದಾರೆ, ಎಕ್ಸಾಮ್ನ ಮಾಡುವಂತಹ ಒಂದು ಯೋಜನೆಯ ಟೈಮ್ ಟೇಬಲ್ ಅನ್ನ ಹಾಕಿದ್ದಾರೆ. ಸೊ ನಿಮ್ಗೆ ಹೇಳ್ತಾ ಇದ್ವಿ, ಇವತ್ತಿಂದ ನೀವು ಕುತ್ಕೊಂಡ್ರು ಸಹ ಆಲ್ಮೋಸ್ಟ್ 1-1.5 ತಿಂಗಳ ಟೈಮ್ ಎನ್ಸಿ ಇದೆ ನಿಮಗೆ. ಸೊ ಖಂಡಿತವಾಗಿಯೂ ನಿರ್ದಿಷ್ಟ ಪತ್ರಿಕೆಯನ್ನ ನೀವು ಅಗ್ರೆಸಿವ್ ಆಗಿ ನೀಟಾಗಿ ಅದರ ಮೇಲೆ ಹಿಡಿತವನ್ನು ಸಾಧಿಸಬಹುದು. ಸೊ ಈ ಒಂದು ಹುದ್ದೆಗೆ ಸಂಬಂಧಪಟ್ಟಂಗೆ ಪತ್ರಿಕೆ 2 ನಿರ್ದಿಷ್ಟ ಪತ್ರಿಕೆ ಏನಿದೆ, ಈ ಒಂದು ನೋಟ್ಸ್ಗಳನ್ನ, ಈ ಒಂದು ಹುದ್ದೆಗೆ ಸಂಬಂಧಪಟ್ಟಂತೆ ನೋಟ್ಸ್ಗಳನ್ನ ನಮ್ಮ ಕಡೆಯಿಂದ ನಿಮಗೋಸ್ಕರ ಪ್ರೊವೈಡ್ ಮಾಡ್ತಾ ಇದ್ದೇವೆ. ಸೊ ಬೇಕಾದ ಅಭ್ಯರ್ಥಿಗಳು 9483122319 ಈ ನಂಬರ್ನ ಈ ಒಂದು ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ಗಳಲ್ಲಿ ನಾವು ಹಾಕಿರ್ತೇವೆ, ಪಿನ್ ಮಾಡಿರ್ತೇವೆ. ಅಲ್ಲಿಂದ ಪಡೆದುಕೊಂಡು ವಾಟ್ಸಪ್ ಮಾಡಬೇಕಾಗುತ್ತೆ. ಸೊ ವಾಟ್ಸಪ್ ಮಾಡಿ ನೀವು ಏನ್ ಮಾಡ್ಬೋದು, PDFಗಳನ್ನು ತೆಗೆದುಕೊಂಡು ಒಂದ್ ಕಡೆಯಿಂದ ನೀಟಾಗಿ ಇವತ್ತಿಂದ ಅಧ್ಯಯನ ಮಾಡಿದ್ರು ಸಹ 15 ಟಾಪಿಕ್ಗಳಿದ್ದಾವೆ ನಿರ್ದಿಷ್ಟ ಪತ್ರಿಕೆಯಲ್ಲಿ, ಹಿಡಿತವನ್ನು ಸಾಧಿಸಬಹುದು. ಅನಲೈಸ್ ಮಾಡಿ ನೋಟ್ಸ್ಗಳನ್ನು ಮಾಡಿದ್ದೇವೆ. ಏನು ಕಠಿಣ ಭಾಷೆಗಳಿರ್ತವೆ, ಗೌರ್ಮೆಂಟಿನ ಕಠಿಣ ಭಾಷೆಗಳು, ಅದನ್ನು ಅತ್ಯಂತ ಸರಳೀಕೃತವಾಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮ್ಯಾಕ್ಸಿಮಮ್ ಎಫರ್ಟ್ ಮಾಡಿ ನಿಮಗೋಸ್ಕರ ಕಷ್ಟಪಟ್ಟು ಈ ಒಂದು ನೋಟ್ಸ್ಗಳನ್ನು ಪ್ರಿಪೇರ್ ಮಾಡಿರ್ತೇವೆ. ಸೊ ಬೇಕಾದ ಅಭ್ಯರ್ಥಿಗಳು 9483122319 ಈ ನಂಬರ್ಗೆ ವಾಟ್ಸಪ್ ಮಾಡಿ. ಇದಕ್ಕೆ ನಿರ್ದಿಷ್ಟವಾಗಿರುವಂಥ ಫೀಸ್ ಇರುತ್ತೆ, ಪೇಮೆಂಟ್ ಮಾಡಿ ನೀವೇನು ಮಾಡ್ಬೋದು, ಪಡಿಬೋದು. 15 ಟಾಪಿಕ್ಗಳಿದ್ದಾವೆ ನಿರ್ದಿಷ್ಟ ಪತ್ರಿಕೆಯಲ್ಲಿ. ಒಂದು ಕಡೆಯಿಂದ ನೀಟಾಗಿ ಓದ್ಕೊಂಡು ಶಾರ್ಟ್ ಪಾಯಿಂಟ್ಸ್ ಮಾಡಿಕೊಂಡು ಹಿಡಿತವನ್ನು ಸಾಧಿಸ್ಕೊಂಬಿಡಿ. ಹಾಗೆಯೇ ಈ ಒಂದು ನಾನ್ HK ಅಭ್ಯರ್ಥಿಗಳ ಪರೀಕ್ಷಾ ದಿನಾಂಕವನ್ನು ನಿಮಗೆ ತಿಳಿಸೋದಾದ್ರೆ, ಸೊ ನೋಡ್ತಾ ಇರ್ಬೋದು ಆಸ್ಪಿರೆಂಟ್ಸ್, ಕನ್ನಡ ಭಾಷಾ ಪರೀಕ್ಷೆ ಹೈದರಾಬಾದ್ ಕರ್ನಾಟಕ 22 February 2025, GK exam that is paper 1 23/2/2025. ಹಾಗೆಯೇ ನಿರ್ದಿಷ್ಟ ಪತ್ರಿಕೆ ಯಾವಾಗಿದೆ HK ಅಭ್ಯರ್ಥಿಗಳದ್ದು ಮಾರ್ಚ್ 2ನೇ ತಾರೀಕು ಸಂಡೇ ನಿಮ್ಮ ನಿರ್ದಿಷ್ಟ ಪರೀಕ್ಷೆ ಇರುತ್ತೆ ನೋಡಿ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಇದು ಆಲ್ಮೋಸ್ಟ್ ಒಂದು KAS equal job ಅಂತಾನೆ ಹೇಳ್ಬೋದು. ಗೆಜೆಟೆಡ್ ಮ್ಯಾನೇಜರ್, ಇಡೀ ಒಂದು ತಾಲೂಕಿನ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿಗಳು ನೀವು ಆಗ್ತೀರಾ. ಸೊ ಹಾಗಾಗಿ ಏನು ಒಂದು ಕೊನೆಯ ಮೂಮೆಂಟಿನ ಒಂದು ಪ್ರಯತ್ನವನ್ನು ಯಾರು ಒಂದು ಲೈಫಲ್ಲಿ ಬೆಸ್ಟ್ ಅಟೆಂಪ್ಟ್ ಕೊಡಬೇಕು ಅಂತ ಇದ್ದೀರಾ, ಸೊ ನೀವು ಮಾಡಬೇಕಾಗಿರೋದೇನು 9483122319 ಈ ನಂಬರ್ಗೆ ವಾಟ್ಸಪ್ ಮಾಡಿ PDF ನೋಟ್ಸ್ಗಳನ್ನು ಪಡಿಬೋದು ಅಂತ ಹೇಳ್ತಾ, ಬಹಳ ಮುಖ್ಯವಾಗಿ ಈ ವಿಡಿಯೋದ ಆರಂಭದಲ್ಲೇ ನಿಮಗೆ ಹೇಳಿದ್ವಿ ಇದನ್ನು ಯಾಕೆ ತಾತ್ಕಾಲಿಕ ಪರೀಕ್ಷಾ ದಿನಾಂಕ ಅಂತ ಹೇಳಿ ಕರಿತಾ ಇದ್ದಾರೆ ಅಂತ ಹೇಳಿ ನೋಡಿ. ಬಹಳ ಮುಖ್ಯವಾಗಿ ಈ ಒಂದು 18ನೇ ತಾರೀಕುವರೆಗೂ I think, so ಯಾವಾಗ ನೀವು UGC NTA NET ಏನು ನವೆಂಬರ್ ಮಂತಲ್ಲಿ ಅವರು ಏನು ಮಾಡಿದ್ರು ಡೇಟನ್ನು ಬಿಟ್ಟಿರ್ತಾರೆ. ಸೊ ನೋಡ್ತಾ ಇರ್ಬೋದು, ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ ಯಾವ ಥರ ನಮ್ಮ KE ಅಥವಾ KPSC ಏನಿದೆ ಅದೇ ಥರ ಎಕ್ಸಾಮ್ ನಡೆಸುವಂತಹ ಏಜೆನ್ಸಿ ಇದು. ಇದೇನು ಮಾಡುತ್ತೆ, UGC NET ಪರೀಕ್ಷೆಗಳನ್ನು ನಡೆಸುತ್ತೆ. UGC NET ಪರೀಕ್ಷೆ ಡಿಸೆಂಬರ್ ಮತ್ತು ಜೂನಲ್ಲಿ ನಡೆಸುತ್ತೆ. ಸೊ ಡಿಸೆಂಬರ್ ಸೈಕಲ್ನ ಪರೀಕ್ಷೆಯನ್ನ ಸೊ ನೋಡ್ತಾ ಇರ್ಬೋದು, date, exam date, okay, date of examination ಅಂತೇಳಿ ಇಲ್ಲಿ ನೋಡಿ ನಾವು ಹೈಲೈಟ್ ಮಾಡ್ತಾ ಇದ್ದೀವಿ. 1ನೇ ಜನವರಿ ಹೊಸ ವರ್ಷದಿಂದ ಹಿಡ್ಕೊಂಡು 19 ಜನವರಿವರೆಗೆ, 19 ಇವನ್ ಇವ್ರೇನು ಡೇಟ್ ಕೊಟ್ಟಿದಾರಲ್ವಾ ಯಾರು KPSC ಅವರು 19 ಜನವರಿ ಅಂತೇಳಿ, ಸೊ ಅವತ್ತಿನವರೆಗೂ UGC NET ಪರೀಕ್ಷೆಗಳು ಇರ್ತವೆ. ಸೊ ಹಾಗಾಗಿ ಆ ಒಂದು ಉದ್ದೇಶದಿಂದ ಎಲ್ಲಿ ಟೈಮ್ ಅಥವಾ ಡೇಟ್ ಕ್ಲಾಶ್ ಆಗಬಾರ್ದು, ಅಭ್ಯರ್ಥಿಗಳಿಗೆ ತೊಂದರೆ ಆಗಬಾರ್ದು ಎನ್ನುವಂಥ ಉದ್ದೇಶದಿಂದ ತಾತ್ಕಾಲಿಕ ಅಂತ ಹೇಳಿ ಕೊಟ್ಟಿದ್ದಾರೆ. ಟೆಂಪ್ರರಿ ಅಥವಾ ಟೆಂಟೇಟಿವ್ ಅಂತ ಹೇಳಿ ಇಂಗ್ಲೀಷಲ್ಲಿ ಕರಿಬಹುದು. ಸೊ ಹಾಗಾಗಿ ಆಸ್ಪಿರೆಂಟ್ಸ್ ಇದನ್ನ ತಾತ್ಕಾಲಿಕ ಅಂತ ಹೇಳಿ ಕರಿತಾ ಇದ್ದಾರೆ. ಬಟ್ ಅವರ್ ಸಜೆಷನ್ is ಇದನ್ನೇ ನೀವು ಫೈನಲ್ ಅಂತ ಹೇಳಿ ಅನ್ಕೊಂಡು ಇವತ್ತಿಂದ ಖಂಡಿತವಾಗಿ ನೀವು ಅಧ್ಯಯನ ಮಾಡಿದ್ರೆ ಸೊ ಮ್ಯಾಕ್ಸಿಮಮ್ ಸ್ಕೋರ್ ಮಾಡಿ ಅಪಾಯಿಂಟ್ ಆಗೋದಕ್ಕೆ ಬಹಳ ಅನುಕೂಲ ಆಗುತ್ತೆ. ಸೊ 18, 19, 25 ನಾನ್ HK ಅಭ್ಯರ್ಥಿಗಳದ್ದು ಎಕ್ಸಾಮಿನೇಷನ್ ಡೇಟ್ಗಳಿರ್ತವೆ ಕ್ರಮವಾಗಿ ಕಂಪಲ್ಸರಿ ಕನ್ನಡ, GK ಹಾಗೆ ನಿರ್ದಿಷ್ಟ ಪತ್ರಿಕೆ. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ HK ಅಭ್ಯರ್ಥಿಗಳದ್ದು ಕಂಪಲ್ಸರಿ ಕನ್ನಡ 22 ಫೆಬ್ರವರಿಗೆ, GK 23 ಫೆಬ್ರವರಿಗೆ, ಹಾಗೆ ನಿರ್ದಿಷ್ಟ ಪತ್ರಿಕೆ ಮಾರ್ಚ್ 2ನೇ ತಾರೀಕಿಗೆ ಇರುತ್ತೆ.
ಸೊ ನಿಮ್ಮ ಮೆರಿಟ್ಗೆ ಕನ್ಸಿಡರ್ ಮಾಡುವಂಥದ್ದು ನಿಮಗೆಲ್ಲ ಗೊತ್ತಿರುತ್ತೆ, ಪೇಪರ್ 1 ಹಾಗೆ ಪೇಪರ್ 2 ನಿರ್ದಿಷ್ಟ ಪತ್ರಿಕೆ ಏನಿದಾವೆ ಇದು. ಹಾಗೆ ಕನ್ನಡ ಕಂಪಲ್ಸರಿ ಪರೀಕ್ಷೆ ಏನಿದೆ ಅದರಲ್ಲಿ ನೀವು 50 ಮಾರ್ಕ್ಸ್ ತೆಗೆದುಕೊಂಡ್ರೆ, 150ಕ್ಕೆ 50 ಮಾರ್ಕ್ಸ್ ತೆಗೆದುಕೊಂಡ್ರೆ ಏನಾಗುತ್ತೆ, ಎಲಿಜಿಬಲ್ ಆಗುತ್ತೆ. I hope ನೀವೆಲ್ಲ ಇದನ್ನ ಬರ್ದಿರ್ತೀರ, ಯಾರು ಬರ್ದಿರೋದಿಲ್ಲ ನೀವು ಅಧ್ಯಯನ ಮಾಡಿ. ಇದಕ್ಕೆ ಸಂಬಂಧಪಟ್ಟಂಗೆ ವಿಡಿಯೋಗಳನ್ನು ಮಾಡಿದ್ದೇವೆ. ಹಾಗೆ ಈ ಒಂದು ನಿರ್ದಿಷ್ಟ ಪತ್ರಿಕೆಗೆ ಸಂಬಂಧಪಟ್ಟಂಗೆ ವಿಡಿಯೋಗಳನ್ನು ಮಾಡಿದ್ದೇವೆ. ಎಲ್ಲ ವಿಡಿಯೋಗಳ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಮತ್ತೆ ಕಮೆಂಟ್ ಸೆಕ್ಷನ್ ಅಲ್ಲಿ ಪಿನ್ ಮಾಡಿರ್ತೇವೆ. ಕ್ಲಿಕ್ ಮಾಡಿಕೊಂಡು ಒಂದ್ ಕಡೆಯಿಂದ ನೀಟಾಗಿ ನೋಡ್ತಾ ಬನ್ನಿ, ನಿಮಗೆ ಕ್ಲಿಯರ್ ಆಗಿರುವಂಥ ಐಡಿಯಾ ಸಿಗುತ್ತೆ. ಸೊ ಒನ್ಸ್ ಅಗೇನ್, ಯಾರೆಲ್ಲ ಲೈಫಲ್ಲಿ ಒಂದು ಬೆಸ್ಟ್ ಅಟೆಂಪ್ಟ್ ಕೊಡಬೇಕು ಅಂತ ಇದ್ದೀರಾ, ಈ ಗ್ರೂಪ್ ಬಿ ವೃಂದದ ಒಂದು ಹುದ್ದೆಗಳಿಗೆ PDF ನೋಟ್ಸ್ಗಳು ಲಭ್ಯ ಇರ್ತವೆ. ಮಾಡಬೇಕಾಗಿರೋದೇನು, 9483122319 ಈ ನಂಬರ್ಗೆ ವಾಟ್ಸಪ್ ಮಾಡಿ ಪಡಿಬೋದು ಅಂತ ಹೇಳ್ತಾ, I wish you all the best for your examination. ಈ ಡೀಟೇಲ್ ಆಗಿರುವಂತಹ ಎಕ್ಸಾಮಿನೇಷನ್ ಟೈಮ್ ಟೇಬಲ್ ನಮ್ಮ ಟೆಲಿಗ್ರಾಮಲ್ಲೇನು ಹಾಕಿರ್ತೇವೆ. ಸೊ that ಇದರ ಜೊತೆಗೆ ಬೇರೆ ಬೇರೆ ಹುದ್ದೆಗಳ ಎಕ್ಸಾಮ್ಗಳಿಗೆ ಯಾರೆಲ್ಲ ವಿದ್ಯಾರ್ಥಿಗಳು ಅಭ್ಯರ್ಥಿಗಳು ಅರ್ಜಿಯನ್ನು ಹಾಕಿದ್ರಿ, ಸೊ ಆ ಎಲ್ಲ ಡೇಟ್ಗಳನ್ನು ನೀವು ಸಹ ನೋಡ್ಬೋದು. Thank you for listening. God bless you all.